ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಮಂಡೇ. ಮಂಡೇ ಮಾರ್ನಿಂಗ್ ಅಂದರೆ ಎಲ್ರಿಗೂ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ ಅಲ್ವಾ? ಯಾಕಂದರೆ ಸ್ಯಾಟರ್ಡೇ ಸಂಡೇ ವೀಕೆಂಡ್ ಬಂದಿರೋದ್ರಿಂದ ಹಾಲಿಡೇ ಇರುತ್ತೆ, ಹೊರಗಡೆ ಎಲ್ಲ ಓಡಾಡಿರ್ತೀವಿ, ಒಂಥರ ಇರುತ್ತೆ ಮೂಡೆಲ್ಲ. ಬಟ್ ಮಂಡೇ ಎದ್ದು ಮತ್ತೆ ಫ್ರೆಶ್ ಆಗಿ ರಿಲ್ಯಾಕ್ಸ್ ಮೈಂಡಲ್ಲಿ ಆಫೀಸ್ಗೆ ಸ್ಕೂಲ್ಗೆ ಎಲ್ಲ ಹೊರಡಬೇಕು ಅಂತಂದರೆ ಒಂಥರ ಬೇಜಾರಲ್ವಾ? ನನಗೂ ಹಾಗೆ ಅನ್ನಿಸ್ತಾ ಇದೆ, ಮಗನ್ನ ಸ್ಕೂಲಿಗೆ ಕಳಿಸ್ಬೇಕು, ಬೇಗ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಅಂತ ಹೇಳಿ. ಮಗ ಮತ್ತು ಮಗಳು ಮಲಗಿದ್ರು, ಅದಕ್ಕೋಸ್ಕರ ನಾನು ನನ್ನ ಕೆಲಸನ ಮ್ಯೂಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿಯೋದೊಂದು ಅಭ್ಯಾಸ ಆಗಿಬಿಟ್ಟಿದೆ ಈ ಕೊರೋನಾ ಟೈಮಿಂದ. ಇವತ್ತು ನಾನು ಬಿಸಿನೀರಿಗೆ ಸ್ವಲ್ಪ ಜೇನುತುಪ್ಪ ಮತ್ತು ಲಿಂಬೆಹಣ್ಣು ಹಾಕ್ಕೊಂಡು ಕುಡಿತಾ ಇದ್ದೀನಿ. ಒಂದೊಂದು ದಿನ ಬಿಸಿನೀರಿಗೆ ತುಪ್ಪನ ಆ್ಯಡ್ ಮಾಡ್ಕೊಂಡು ಕುಡಿತೀನಿ, ಒಂದೊಂದು ದಿನ ಜೀರಿಗೆ ನೀರು, ಆ ಥರ ಟ್ರೈ ಮಾಡ್ತಾ ಇರ್ತೀನಿ ಏನಾದ್ರೂ. ನೀರು ಬಿಸಿ ಇರೋದ್ರಿಂದ ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟೆ. ಇವತ್ತು ನೀರು ದೋಸೆ ಮಾಡೋಣ ಅಂತ ಹೇಳಿ ಅಕ್ಕಿ ನೆನೆಸಿಟ್ಟಿದ್ದೆ ರಾತ್ರಿಯೇ. ಅದನ್ನ ಇವಾಗ ವಾಶ್ ಮಾಡಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ದೋಸೆಗೆ ಅಂತ ಹೇಳಿ ಶೇಂಗಾ ಮತ್ತು ಕೊಬ್ಬರಿ ಹಾಕಿ ಚಟ್ನಿ ಮಾಡ್ತಾ ಇದ್ದೀನಿ. ಮಗಂಗೆ ಬಾಕ್ಸಿಗೂ ಆಗಬೇಕಲ್ಲ, ಅದಕ್ಕೋಸ್ಕರ ಡೈಲಿ ನಾನು ಎರಡೆರಡು ಥರ ತಿಂಡಿನ ಮಾಡ್ತಿದ್ದೆ ಅವನಿಗೆ ಬಾಕ್ಸ್ಗೆ. ಆದರೆ ಇವತ್ತು ಒಂದು ಬಾಕ್ಸ್ಗೆ ಫ್ರೂಟ್ಸ್ ಹಾಕಿ ಇನ್ನೊಂದು ಬಾಕ್ಸ್ಗೆ ಬರೀ ದೋಸೆ ಚಟ್ನಿನ ಹಾಕಿ ಕಳಿಸ್ತಾ ಇದ್ದೀನಿ. ಮನೇಲಿ ಅವ್ನು ಸರಿಯಾಗಿ ಊಟನೇ ತಿನ್ನೋದಿಲ್ಲ. ಸ್ಕೂಲ್ಗಾದ್ರೂ ಎರಡು ಬಾಕ್ಸ್ಗೂ ಏನಾದರೂ ಊಟನೇ ಹಾಕಿ ಕಳಿಸಿದ್ರೆ ಅಲ್ಲಿ ತಿನ್ನಿಸಿ ಕಳಿಸ್ತಾರಲ್ವ, ಅದಕ್ಕೋಸ್ಕರ ಕಷ್ಟ ಆದರೂ ಪರವಾಗಿಲ್ಲ ಅಂತ ಎರಡು ಥರ ಬ್ರೇಕ್ಫಾಸ್ಟ್ನ ಡೈಲಿ ರೆಡಿ ಮಾಡ್ಕೊಳ್ತಿದ್ದೆ. ಇವತ್ತು ಆಗ್ತಾಯಿಲ್ಲ, ಎದ್ದಿದ್ದು ಒಂಚೂರು ಲೇಟ್ ಆಗಿದ್ದರಿಂದ ಒಂದು ಬಾಕ್ಸ್ಗೆ ದಾಳಿಂಬೆನ ಹಾಕಿದೆ, ಇನ್ನೊಂದು ಬಾಕ್ಸ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ಮಿಕ್ಸಿ ಕೂಡ ಇವಾಗ ಹಾಕೋ ಹಾಗಿಲ್ಲ, ಮಿಕ್ಸಿ ಹಾಕಿದ್ರೆ ಅದ್ರ ಸೌಂಡ್ಗೆ ಅವರಿಬ್ಬರು ಎದ್ಬಿಡ್ತಾರೆ ಅಂತ ಹೇಳಿಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಮಗಳು ಎದ್ದೇಳೋ ಟೈಮ್ ಆಯಿತು, ಇಬ್ಬರು ಒದ್ದಾಡ್ತಾ ಇದ್ದರು, ಹೇಳ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಅದಕ್ಕೆ ಬೇಗ ಬೇಗ ಕಿಚನಲ್ಲಿ ಅವನಿಗೆ ವಾಟ್ರ್ ಬಾಟ್ಲಿಗೆಲ್ಲ ನೀರು ಹಾಕಬೇಕಾಗಿತ್ತು, ನೀರು ಹಾಕಿ ತೆಗೆದಿಟ್ಟೆ. ಅಷ್ಟೊತ್ತಿಗೆ ಟೈಮ್ ನೋಡಿದ್ರೆ 7:20 ಆಗಿತ್ತು. ಇನ್ನು ಅವನಿಗೆ ಬ್ರಷ್ ಎಲ್ಲ ಮಾಡಿಸಿ ಸ್ನಾನ ಮಾಡಿಸಿ ಅವನನ್ನು ರೆಡಿ ಮಾಡಬೇಕಲ್ವ. ಇವಳ ಜೊತೆಗೆ 5 ನಿಮಿಷ ಅವಳು ಎದ್ದ ತಕ್ಷಣ ಫಸ್ಟು ಕರಾಗ್ರೆ ವಸ್ತೆ ಲಕ್ಷ್ಮಿ ಹೇಳಿಸ್ತೀನಿ ಡೈಲಿ ಇಬ್ಬರೂ ಕೂರಿಸ್ಬಿಟ್ಟು. ಅವಳ ಹತ್ರ ಹೋಗಿ ಕರಾಗ್ರೆ ವಸ್ತೆ ಲಕ್ಷ್ಮಿ ಹೇಳಿಸ್ಬಿಟ್ಟು ಫೀಡ್ ಮಾಡಿ ಮನೆ ಎದುರುಗಡೆ ಕರ್ಕೊಂಡೋಗಿ ಹೊರಗಡೆ ವಾತಾವರಣ ಎಲ್ಲ ತೋರಿಸಿದ್ರೆ ಅಲ್ಲಿ ಹಕ್ಕಿನೆಲ್ಲ ನೋಡಿಬಿಟ್ಟು ಒಂಚೂರು ಖುಷಿ ಆಗ್ತಾಳೆ. ನೀರು ಕುಡಿ ಚಿನ್ನಮ್ಮ, ಬೇಡ ಅನ್ಬಾರ್ದು. ಸ್ವಲ್ಪ ನೀರು ಕುಡಿ ಬಂಗಾರಿ. ಬೇಡ, ಯಾಕೆ ಬೇಡ? ಕುಡಿಬೇಕು, ಬೇಡ ಅನ್ಬಾರ್ದು. ಬಿಸಿ ನೀರು ಟೈಮ್ ಇದ್ದಾಗ ಹೊರಗಡೆ ಕರ್ಕೊಂಡು ಹೋಗಿ ಏನಾದರೂ ತೋರಿಸ್ತಾ ಸ್ವಲ್ಪ ನೀರು ಕುಡಿಸ್ತಿದ್ದೆ, ಕುಡಿತಾ ಇದ್ಲು. ಇವತ್ತು ಲೇಟಾಗಿದೆ ಅಂತ ಹೇಳಿಬಿಟ್ಟು ಒಳಗಡೆನೇ ಕೊಟ್ಟೆ ಅವಳಿಗೆ, ಬೇಡ ಅಂತ ರಿಜೆಕ್ಟ್ ಮಾಡಿದ್ಲು. ಸರಿ ಓಕೆ ಅಂತ ಅವಳನ್ನಲ್ಲೇ ಬಿಟ್ಟು ನಾನು ಅವನಿಗೆ ರೆಡಿ ಮಾಡೋಣ ಅಂತ ಸ್ನಾನ ಮಾಡ್ಸೋಕ್ಕೆ ಬಾತ್ರೂಮ್ಗೆ ಹೋದೆ, ಬ್ರಷ್ ಮಾಡಿಸೋಣ ಅಂತ. ಅಷ್ಟೊತ್ತಿಗೆ ಅವಳು ಕಿಚನಲ್ಲೆಲ್ಲ ಕೆಲಸಗಳು ಮಾಡಿಕೊಂಡು ಕುತ್ಕೊಂಡಿದ್ಲು. ಸರಿ ಏನಾದರೂ ಮಾಡ್ಕೊ ಅಂತ ಅವಳನ್ನ ಹಾಗೆ ಬಿಟ್ಟು ನಾನು ಇನ್ನು ದೋಸೆ ಚಟ್ನಿಗೆಲ್ಲ ರೆಡಿ ಮಾಡಿಟ್ಟಿದ್ದೆ. ರುಬ್ಬಿರಲಿಲ್ಲ ಅಲ್ವಾ, ಅದನ್ನೆಲ್ಲ ರುಬ್ಕೊಂಡು ದೋಸೆನ ಮಾಡಿಕೊಂಡೆ. ದೋಸೆ ಮಾಡಿ ಅವನ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ದೋಸೆ ಚಟ್ನಿ ಹಾಕಿ ಅವನ ಬಾಕ್ಸ್ನ ರೆಡಿ ಮಾಡಿದೆ. ಹಾಗೆ ವಾಟ್ರ್ ಬಾಟ್ಲು, ಲಂಚ್ ಸ್ಪೂನ್ ಅದು ಇದು ಎಲ್ಲ ಹಾಕಬೇಕಲ್ವ, ಎಲ್ಲ ಎಲ್ಲೆಲ್ಲಿದೆ ಅಂತ ಸೋಮವಾರ ಹುಡ್ಕೋದೇ ಆಗೋಗುತ್ತೆ. ಎಲ್ಲ ಹಾಕಿ ಅವನ ಬ್ಯಾಗು ಮತ್ತು ಲಂಚ್ ಬ್ಯಾಗು ರೆಡಿ ಮಾಡಿ ಎತ್ತಿಟ್ಟೆ. ಹಾಗೆ ಅವನ ಯೂನಿಫಾರ್ಮ್ ಕೂಡ ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ಅವನು ಎಲ್ಲ ಬಾತ್ರೂಮ್ ಕೆಲಸಗಳನ್ನ ಮುಗಿಸ್ಕೊಂಡು ಬಂದ. ಅವನಿಗೆ ತಿಂಡಿ ತಿನ್ನಿಸಿ ಅವನಿಗೆ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿ ದಾಯಿತು. ಸ್ಕೂಲ್ಗೆ ಅಣ್ಣ ಹೊರಟ. ಅಣ್ಣನ ಕಳ್ಸೋಕ್ಕೆ ಅವನ ಜೊತೆಗೆ ಆ ತಂಗಿನೂ ಹೊರಟಿದ್ದಾಳೆ ನೋಡಿ. ಅವನು ಸ್ಕೂಲ್ ಬಸ್ಗೆ ಹೋಗ್ತಾನೆ. ಅವನ ಹಾಗೆ ಬಸ್ಸಿಗೆ ಕಳಿಸ್ಬಿಟ್ಟು ನಾವಿಬ್ಬರು ಪಾರ್ಕಿಂಗಲ್ಲಿ ಒಂದು 5 ನಿಮಿಷ ಹಾಗೆ ಆಟ ಆಡಿಕೊಂಡು ಟೈಮ್ನ ಕಳಿತೀವಿ. ಆಮೇಲೆ ಮೇಲೆ ಬಂದೆ, ನನಗೂ ಅವಳಿಗೂ ದೋಸೆ ಮಾಡಿಕೊಂಡೆ. ದೋಸೆ ಮಾಡಿಕೊಂಡು ಅವನಿಗೆ ತಿನ್ನಿಸಿದ ತಟ್ಟೆ ಇತ್ತಲ್ವ, ನಾನು ಕೂಡ ಅದೇ ತಟ್ಟೆನ ತಗೊಂಡೆ. ಇನ್ನು ಮತ್ತೆ ಬೇರೆ ತಟ್ಟೆ ತಗೊಂಡ್ರೆ ಮತ್ತೆ ಎರಡೆರಡು ಸರಿ ವಾಶ್ ಮಾಡಬೇಕಲ್ವ, ಅದಕ್ಕೋಸ್ಕರ ಅವನು ಒಂದು ದೋಸೆಲಿ ಬರೀ ಅರ್ಧ ದೋಸೆ ತಿಂದು ಹಾಗೆ ಬಿಟ್ಟಿದ್ದ. ನಾನು ಕೂಡ 2 ದೋಸೆ ಮಾಡಿಕೊಂಡು ಅವಳಿಗೂ ತಿನ್ನಿಸಿ ಕಾಫಿ ದೋಸೆ ಚಟ್ನಿ ಅಂತ ಬ್ರೇಕ್ಫಾಸ್ಟ್ನ ಮುಗಿಸಿದ್ವಿ. ಊರಿಂದ ತಂದಿರೋ ಕಾಫಿ ಪುಡಿ ಖಾಲಿ ಆಗಿತ್ತು, ಹಾಗಾಗಿ ಇವತ್ತು ಬ್ರೂ ಹಾಕಿ ಕಾಫಿನ ಮಾಡಿಕೊಂಡೆ. ನನಗೆ ಬ್ರೂ ಕಾಫಿ ಅಷ್ಟು ಇಷ್ಟ ಆಗಲ್ಲ. ತಿಂಡಿ ತಿಂದು ನಾನು ನನ್ನ ಮಗಳು ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಅಷ್ಟೊತ್ತಿಗೆ ಅವಳಿಗೆಲ್ಲೋ ಒಂದು ಬನಾನ ಸಿಕ್ಕಿತ್ತು, ಅದನ್ನ ತಗೊಂಬಂದು ಸ್ಮ್ಯಾಶ್ ಮಾಡಿ ನನಗೂ ಹಚ್ಚಿ ಸೋಫಾಕ್ಕೂ ಹಚ್ಚಿ ಅವಳು ಒಂದು ಸ್ವಲ್ಪ ಹಚ್ಕೊಂಡು ಮೈಯೆಲ್ಲ ಮಾಡ್ಕೊಂಡಿದ್ಲು. ಸರಿ ಇನ್ನೇನು ಸ್ನಾನನೇ ಮಾಡಿಸ್ಬಿಡೋಣ ಅಂತ ಹೇಳಿಬಿಟ್ಟು ಅವಳನ್ನ ಬಾತ್ರೂಮಿಗೆ ಹೋಗು ಅಂತ ಹೇಳಿ ಕಳಿಸ್ದೆ. ಅವಳು ಬಾತ್ರೂಮಿಗೆ ಹೋಗೋದಂದರೆ ಸ್ನಾನ ಅಂದರೆ ಅವಳಿಗೆ ಸಖತ್ ಇಷ್ಟ, ನೀರಲ್ಲಿ ಆಡೋಕ್ಕಾಗುತ್ತೆ ಅಂತ ಹೇಳಿಬಿಟ್ಟು ಅವಳು ಬಾತ್ರೂಮಿಗೆ ಹೋದ್ಲು. ನಾನು ಈ ಕಡೆ ಅವಳಿಗೆ ಸ್ನಾನಕ್ಕಂತ ಹೇಳಿ ಬಟ್ಟೆ, ಟವಲು, ಲೋಷನ್ ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡೆ. ಅಷ್ಟೊತ್ತಿಗೆ ವಾಶ್ರೂಮ್ಗೆ ಹೋಗಿ ನೀರಲ್ಲಿ ಫುಲ್ ಆಟಾಡ್ತಾ ಇದ್ಲು. ಸ್ನಾನಕ್ಕೆ ಕರ್ಕೊಂಡು ಹೋದರೆ ಅವಳನ್ನ ಅಲ್ಲೇ ಅರ್ಧ ಗಂಟೆ ನನಗೆ ಟೈಮ್ ಆಗೋಗುತ್ತೆ. ಹಾಗೆ ಸ್ನಾನ ಎಲ್ಲ ಮಾಡಿಸಿ ಕರ್ಕೊಬಂದು ಅವಳಿಗೆ ಪೌಡ್ರು ಕಪ್ಪು ಎಲ್ಲ ಹಚ್ಚಿ ರೆಡಿ ಮಾಡಿದೆ, ಬಟ್ಟೆ ಎಲ್ಲ ಹಾಕಿ. ಬೆಳಗ್ಗೆನೂ ಹಾಲು ಕುಡ್ದಿರಲಿಲ್ಲ, ಹಾಗಾಗಿ ಹಾಲು ಕೊಡ್ತೀನಿ ಅಂತ ಹಾಲು ಕೊಟ್ಟೆ. ಬೇಡ ಅಂತ ಹೇಳಿದ್ಲು. ಹಾಲೂ ಇವತ್ತು ಕುಡ್ದಿಲ್ಲ, ಸ್ವಲ್ಪ ನೀರು ದೋಸೆ ಚಟ್ನಿನ ತಿಂದಿದ್ಲು. ಡೈಲಿ ಅವಳಿಗೆ ರಾಗಿ ಸರಿ ಆ ಥರ ಬೇರೆ ಏನಾದರೂ ಟಿಫನ್ ಮಾಡ್ತಿದ್ದೆ. ನೀರು ದೋಸೆ ಆಗಿದ್ದ ದಿನ ಅವಳು ಅದನ್ನೇ ತಿಂತಾಳೆ. ಏನಕ್ಕೋ ಕೋಪ ಬಂತು, ಬಫ್ನ ಬಾಯಿಗೆ ಹಾಕಬೇಡ ಅಂತ ಹೇಳಿದೆ. ಅದಕ್ಕೆ ತೆಗೆದು ಎಸ್ದು ಕೈ ಕಟ್ಕೊಂಡು ಆ ಕಡೆ ತಿರುಗಿ ನಿಂತ್ಕೊಂಡಿದ್ದಾಳೆ. ಕೋಪ ಬಂದಾಗೆಲ್ಲ ಇದೇ ಥರ ಡ್ರಾಮಾ ಮಾಡ್ತಾಳೆ. ಕೈಲಿರೋದನ್ನ ಎಸ್ದ್ಬಿಟ್ಟು ಕೈ ಕಟ್ಕೊಂಡು ತಿರುಗಿ ನಿಂತ್ಕೊತಾಳೆ. ಆಮೇಲೆ ಮಾತಾಡ್ಸಿದ್ರೆ ನಗ್ತಾ ಇರ್ತಾಳೆ. ಕೋಪ ಬಂತು ಅಂತ ಹೇಳ್ತಾಳೆ. ಕೇಳಿದ್ರೆ ಹ್ಞೂ ಹ್ಞೂ ಅಂತ ಹೇಳಿ ದೊಡ್ಡ ದೊಡ್ಡ ಕಣ್ಣು ಬಿಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಹೊರಗಡೆ ನಾಯಿ ಕೂಗೋದು ಸೌಂಡ್ ಕೇಳ್ತು. ಬೌ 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 ಅಂತ ಹೇಳ್ತಾ ಇದ್ದಾಳೆ. ನಾಯಿ ಅಂದರೆ ತುಂಬ ಇಷ್ಟ. ಹಾಗೆ ಇವತ್ತು ಅವಳಿಗೆ ಜಾಯಿಕಾಯಿ ಬಜೆ ಹಾಕೋಣ ಅಂತ ಹೇಳಿಬಿಟ್ಟು ತೈಕೊಳ್ತಾ ಇದ್ದೀನಿ. ನಿನ್ನೆ ಯಾವಾಗಲೂ ಭಾನುವಾರ ಭಾನುವಾರ ಹಾಕ್ತಿದ್ದೆ, ನಿನ್ನೆ ಭಾನುವಾರ ಹಾಕಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಅವಳಿಗೆ ಜಾಯಿಕಾಯಿ ಬಜೆ ಹಾಕ್ತಾ ಇದ್ದೀನಿ. ಜಾಯಿಕಾಯಿ ಹಾಕೋದ್ರಿಂದ ತಂಪಲ್ವ, ನಿದ್ದೆ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿಬಿಟ್ಟು. ಯಾಕೋ ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ ಅವಳು. ಅದಕ್ಕೆ ಇವತ್ತು ಸ್ವಲ್ಪ ಜಾಯಿಕಾಯಿ ಹಾಕೋಣ ಅಂತ ಹೇಳಿಬಿಟ್ಟು ಜಾಯಿಕಾಯಿ ತೈಕೊಂಡೆ. ಹಾಗೆ ಬಜೆ ಕೂಡ. ಯಾರೆಲ್ಲ ಈ ಥರ ಮಕ್ಕಳಿಗೆ ಜಾಯಿಕಾಯಿ ಮತ್ತು ಬಜೆನ ಹಾಕ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ನನಗೆ ಪ್ಲೀಸ್. ಇದನ್ನು ಹಾಕೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ಬೇಕು ಅಂತ ಹೇಳಿದ್ರೆ ಇನ್ನೊಂದು ವಿಡಿಯೋ ಕೂಡ ಮಾಡ್ತೀನಿ. ಮಕ್ಕಳು ನಾಲಿಗೆ ದಪ್ಪ ಇದ್ದರೆ ತೆಳುವಾಗುತ್ತೆ ಮತ್ತು ಮಕ್ಕಳು ಬೇಗ ಮಾತಾಡ್ತಾರೆ ಅಂತೆಲ್ಲ ಹೇಳ್ತಾರೆ. ನಮ್ಮ ಊರ ಕಡೆ ಎಲ್ಲ ಮಕ್ಕಳಿಗೂ ಹುಟ್ಟಿದಾಗಿಂದ, ಹುಟ್ಟಿ ಒಂದು ತಿಂಗಳಿಂದ ಎಲ್ಲ ಈ ಥರ ಜಾಯಿಕಾಯಿ ಬಜೆ ಹಾಕೋದನ್ನ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಇನ್ನೂ ಬೇರೆ ಬೇರೆ ಅದರಲ್ಲಿ ಹಿಪ್ಪಲಿ, ಜೇಷ್ಮದ, ಆ ಥರ ಅಶ್ವಗಂಧ ಎಲ್ಲ, ಕಾಳುಮೆಣಸು, ಒಣಶುಂಠಿ ಆ ಥರ ಎಲ್ಲದನ್ನೂ ಹಾಕ್ತೀವಿ. ಅದನ್ನೆಲ್ಲ ನಾನು ಯಾವತ್ತು ಯಾವತ್ತು ಹಾಕ್ತೀನಿ ಅನ್ನೋದ್ರ ಬಗ್ಗೆ ಕೂಡ ಒಂದು ಸಪ್ರೇಟ್ ವೀಡಿಯೋಸ್ನ ಮಾಡ್ತೀನಿ. ನಾನಿಲ್ಲಿ ಜಾಯಿಕಾಯಿ ಬಜೆನ ತೆಗೆದು ರೆಡಿ ಮಾಡ್ಕೊತಾ ಇದ್ದರೆ ಅವಳು ಬಂದು ಕಿಚನಲ್ಲಿ ಮೇಲೆ ಹತ್ಕೊಂಡು ಅಳ್ತಾ ಇದ್ಲು. ಜಾಯಿಕಾಯಿ ಬಜೆ ಕುಡ್ಸೋಣ ಅಂತೇಳಿ ಕರ್ಕೊಬಂದು ಕೂರಿಸ್ದೆ. ಅದನ್ನ ಕುಡಿತೀನಿ ಅಂತೇಳಿ ಇಷ್ಟಪಟ್ಟು ಕುಡಿತಾಳೆ, ಆದರೆ ನಾಲಿಗೆಗೆ ಒಂದು ಸ್ವಲ್ಪ ಒಗ್ರಂತ ಅನಿಸುತ್ತೆ ಕುಡಿಯುವಾಗ. ಅದಕ್ಕೆ ಒಂದು ಸರಿ ಕುಡ್ದವಳು ಮತ್ತೆ ಕರ್ಶಿಪ್ ತೊಗೊಂಡು ಬಾಯೆಲ್ಲ ಒರೆಸ್ಕೊಂಡ್ಲು. ಆಮೇಲೆ ಕುಡಿಲಿಲ್ಲ, ಬೇಡ ಬೇಡ ಅಂತ ರಿಜೆಕ್ಟ್ ಮಾಡಿದ್ಲು. ಆದರೂ ಬಿಡಲಿಲ್ಲ ನಾನು, ಹಾಗೆ ಕಾಲ ಮೇಲೆ ಹಾಕ್ಕೊಂಡು ಒಳಲೆಯಿಂದ ಕುಡಿಸ್ದೆ. ನೆಕ್ಸ್ಟು ಫೀಡ್ ಮಾಡಿ ಅವಳಿಗೆ ನಿದ್ದೆ ಮಾಡಿಸ್ದೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.